ಶೆಟ್ಟಿ ಮಂಗಳೂರು.
ಭರತ್ ಶೆಟ್ಟಿಗೆ ಹಿಂದಿ ಬರೋದಿಲ್ಲ ಪಾಪ. ಅವರು ಡಾಕ್ಟರ್ ಅಂತೆ. ಯಾವ ಡಾಕ್ಟರ್? ಡೆಂಟಲ್ ಡಾಕ್ಟರ್, ಮೆಂಟಲ್ ಪೇಷಂಟ್ ಅಂತ ನನಗೆ ಗೊತ್ತಿಲ್ಲ.
ಬಜರಂಗ ದಳದ ಒಬ್ಬ ಕಾರ್ಯಕರ್ತನು ಹಾಸ್ಪಿಟಲ್ ಅಲ್ಲಿ ಇದ್ದಾಗ, ಬಿಲ್ಲು ಕೊಡಲು ಸಾಧ್ಯವಾಗದೇ ಇದ್ದಾಗ, ಇದೇ Inayat ali ಅವರು ಬಿಲ್ಲು ಕೊಟ್ಟು ಈ ಹಿಂದೂಗಳ ನಾಯಕರಾಗಿ ಅವರು ಇವತ್ತು ತೊಡಗಿಸಿಕೊಂಡಿದ್ದಾರೆ.
ಸಮಸ್ತ ಹಿಂದೂ ಪವರು ನಿಮ್ಮ ಜೊತೆ ಯಾರಿದ್ದಾರೆ ಸ್ವಾಮಿ?
ಅಂದರೆ ಬಿಜೆಪಿಯ ಹಿಂದುತ್ವ ಪ್ರಚೋದನೆ ಮತ್ತು ಹಿಂಸೆಗಾಗಿಯೇ ಇರುವುದು.
ಭರತ್ ಶೆಟ್ಟಿ ಅವರಿಗೆ, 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 ರಾಹುಲ್ ಗಾಂಧಿ ಅವರಿಗೆ, ರಾಹುಲ್ ಗಾಂಧಿ ಅವರಿಗೆ, ರಾಹುಲ್ ಗಾಂಧಿ ಅವರಿಗೆ.
ಮಂಗಳೂರು ಉತ್ತರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಗುರುಪುರ ಹಾಗೂ ಸುರತ್ಕಲ್ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ನಡೆಯುತ್ತಿರುವಂತಹ ಶಾಸಕರಾದ ಭರತ್ ಶೆಟ್ಟಿ ಅವರ ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ನನ್ನ ನಾಯಕರುಗಳೇ, ಕಾರ್ಯಕರ್ತರೇ, ಪತ್ರಕರ್ತ ಮಿತ್ರರೇ, ಇವತ್ತು ಅನಂತಕುಮಾರ್ ಹೆಗಡೆ, ಈಶ್ವರಪ್ಪ, ಪ್ರತಾಪ್ ಸಿಂಹ ಅವರ ಕುಟುಂಬದಿಂದ ಬಂದಂತಹ ಭರತ್ ಶೆಟ್ಟಿ ಅವರು ಯಾವ ರೀತಿ ಮಾತಾಡಿದ್ದಾರೆ ಅಂತ ನಿಮಗೆ ಗೊತ್ತಿದೆ. ರಾಹುಲ್ ಗಾಂಧಿ ಅವರು ಸಂಸತ್ತಿನಲ್ಲಿ ಹಿಂದೂ ಧರ್ಮದ ಬಗ್ಗೆ, ಹಿಂದೂ ಧರ್ಮ ಅಹಿಂಸೆಯನ್ನು ಪ್ರತಿಪಾದಿಸುತ್ತದೆ, ಹಿಂದೂ ಧರ್ಮ ಅಭಯವನ್ನು ನೀಡುತ್ತದೆ ಎಂದು ಸಾರಿ ಸಾರಿ ಹೇಳುವಾಗ ಪಾಪ ಭರತ್ ಶೆಟ್ಟಿಗೆ ಹಿಂದಿ ಅರ್ಥ ಆಗುದಿಲ್ಲ, ಭರತ್ ಶೆಟ್ಟಿಗೆ ಹಿಂದಿ ಬರುವುದಿಲ್ಲ ಪಾಪ. ಅವರು ಡಾಕ್ಟರ್ ಅಂತೆ. ಯಾವ doctor? Dental doctor, mental patient ಅಂತ ನನಗೆ ಗೊತ್ತಿಲ್ಲ. ಮೆಂಟಲ್ ಪೇಷಂಟ್ ಇರ್ಬೋದು, ಇಲ್ಲಾಂದ್ರೆ ಈ ತರ ನಮ್ಮ ನಮ್ಮ ಪವಿತ್ರವಾದ ನಮ್ಮ ದೇಶದ ಪವಿತ್ರವಾದ ಭವನ ಸಂಸತ್ ಭವನ. ಯಾವ ರೀತಿ ಹಿಂದೂಗಳಿಗೆ ತಿರುಪತಿ ದೇವಸ್ಥಾನ ಪವಿತ್ರವಿದೆಯೋ, ಯಾವ ರೀತಿ ಮುಸ್ಲಿಮರಿಗೆ ಮಕ್ಕಾ ಮಸೀದಿ ಪವಿತ್ರವಿದೆಯೋ, ಕ್ರಿಶ್ಚಿಯನಿಗೆ ರೋಮ್ ಪವಿತ್ರವಿದೆಯೋ, ಅದೇ ರೀತಿ ಪ್ರತಿಯೊಬ್ಬ ಭಾರತೀಯರಿಗೆ ಸಂಸತ್ ಭವನ ಪವಿತ್ರವಾಗಿದೆ. ಆ ಸಂಸತ್ ಭವನದಲ್ಲಿ ಹೋಗಿ ಹೊಡಿಬಡಿ ಎಂಬ ಸಂಸ್ಕೃತಿಯನ್ನು ಮಾತಾಡುವಂತಹ ಭರತ್ ಶೆಟ್ರೆ, ನಿಮಗೆ ನಾಚಿಕೆ ಆಗ್ಬೇಕು. ಇದು ನಿಮ್ಮ ಸಂಸ್ಕೃತಿಯ? ಭರತ್ ಶೆಟ್ರೆ, ನಾಚಿಕೆ ನಿಮಗೆ. ನಾನು ನಿಮ್ಗೆ ಹೇಳ್ತಾ ಇದ್ದೇನೆ, ಅಲ್ಲಿ ಕಟ್ಟಕಡೆಯಲ್ಲಿ ನಮ್ಮ ನವೀನ್ ಶೆಟ್ಟರ್ ನಿಂತಿದ್ದಾರೆ, ಇಲ್ಲಿ ಗಿರೀಶ್ ಆಳ್ವರು ಇದ್ದಾರೆ, ಶಶಿಧರ್ ಹೆಗ್ಡೆ ಇದ್ದಾರೆ, ಕಿಶೋರ್ ಶೆಟ್ಟಿ ಅವರು, ನಮ್ಮೆಲ್ಲ ಹಲವಾರು ನಾಯಕರಿದ್ದಾರೆ ಇಲ್ಲಿ. ನಮ್ಮೆಲ್ಲ ಅಲ್ಲಿ ಹಿಂದೆ ಚಂದ್ರಹಾಸ್ ಪೂಜಾರಿ ಅವರಿದ್ದಾರೆ. ನಾವೆಲ್ಲ ಸಣ್ಣ ಕಾರ್ಯಕರ್ತರು, ರಾಹುಲ್ ಗಾಂಧಿ ಬಿಡಿ, ನಾವೆಲ್ಲ ಕಾರ್ಯಕರ್ತರು. ನಿಮ್ಮ ಇಲ್ಲೇ 100 ಮೀಟರ್ ದೂರದಲ್ಲಿ ನಿಮ್ಮ ಕಚೇರಿ ಇದೆ. ನಾವೆಲ್ಲ ಕಾರ್ಯಕರ್ತರು ನಿಮ್ಮ ಕಚೇರಿಗೆ ಬರ್ತೇವೆ. ಹೊಡೀರಿ, ಕೆನ್ನೆಗೆ ಹೊಡೀರಿ. ನಿಮಗೆ ನಮ್ಮ ಮಂಗಳೂರು ಉತ್ತರ ಕ್ಷೇತ್ರದ ಮತದಾರರು ಕೆನ್ನೆಗೆ ಹೊಡಿತಾರೆ, ನಿಮ್ಮನ್ನು ಮನೆಗೆ ಕಳಿಸ್ತಾರೆ ಎಂಬ ಮಾತನ್ನು ಹೇಳ್ತಾ ಹೇಳಲಿಕ್ಕೆ ಇಚ್ಛಿಸ್ತಾ ಇದ್ದೇನೆ. ಅದೇ ರೀತಿ ನೀವು ಈಗಾಗಲೇ ನಮ್ಮ ಶಾಲೆಟ್ ಪಿಂಟೋ ಅವರು ಹೇಳಿದರು, ಇಲ್ಲಿ ಪಚ್ಚನಾಡಿಯಲ್ಲಿ ಹಿಂದೂ ಒಂದು ವ್ಯಕ್ತಿ ಮರಣ ಹೊಂದಿದಾಗ ಕೋವಿಡ್ ಸಮಯದಲ್ಲಿ ಅವರನ್ನು ಅಂತ್ಯಕ್ರಿಯೆ ಮಾಡಲಿಕ್ಕೆ ಬಿಡಲಿಲ್ಲ ಅಂತ. ಇದು ನಿಮ್ಮ ನೀತಿಯ, ಇಂಥ ನೀತಿ ನಮ್ಮ ಕಾಂಗ್ರೆಸ್ಸಿಗರು ಯಾರು ಕಲಿಬೇಕಾಗಿಲ್ಲ ಭರತ್ ಶೆಟ್ಟರೆ. ಅದೇ ರೀತಿ ಯಾವುದೇ ಅಭಿವೃದ್ಧಿಯ ಬಗ್ಗೆ ಮಾತಾಡೋದಿಲ್ಲ. ನಾವು ಹಿಂದೆ ಕೂಡ ಕೂಳೂರಲ್ಲಿ ಬ್ರಿಡ್ಜ್ ಆಗ ಅರ್ಜೆಂಟ್ ಆಗಿ ಮಾಡಬೇಕು ಅಂತ ಪ್ರತಿಭಟನೆ ಮಾಡಿದ್ರು. ಆದ್ರೆ ಒಂದೆರಡು ದಿವಸ ಕೆಲಸ ಮಾಡಿದ್ರೆ ನಂತರ ನಿಲ್ಲಿಸಿದಿರಿ. ಅಲ್ಲಿ ಮಾರ್ಕೆಟ್ ಅಲ್ಲಿ ತೆಂಗು ಉತ್ಪಾದನಾ ಕೇಂದ್ರವಾಗಿದೆ ಸುರತ್ಕಲ್ ಮಾರ್ಕೆಟ್. ಅದರ ಬಗ್ಗೆ ಒಂದು ದಿನ ಏನಾದ್ರೂ ಮಾತಾಡಿದ್ದೀರಾ ನೀವು? ಎಲ್ಲಿಯಾದ್ರೂ ಮಾತಾಡಿದ್ದೀರಾ ಭರತ್ ಶೆಟ್ರೆ? ಹೇಳಿ, ನಿಮಗೆ ನಾಚಿಕೆ ಆಗ್ಬೇಕು. ಎಲ್ಲಿಯಾದ್ರೂ ಅಭಿವೃದ್ಧಿ, ಇಲ್ಲಿ ರಸ್ತೆ ಎಲ್ಲ ಹೊಂಡ ಬಿದ್ದಿದೆ, ಅದರ ಬಗ್ಗೆ ಮಾತಾಡಿದ್ದೀರಾ? ಯಾವುದೇ ಅಭಿವೃದ್ಧಿ ಬಗ್ಗೆ ಮಾತಾಡುದಿಲ್ಲ, ಕ್ಷೇತ್ರಕ್ಕೆ ಬರುವುದಿಲ್ಲ, ಎಲ್ಲೂ ಕಾಣುದಿಲ್ಲ. ಯಾವುದರಿಂದ ಇಂಥ ಒಂದು ಸ್ಟೇಟ್ಮೆಂಟ್ ಕೊಟ್ಟು ನನಗೆ ಮುಂದೆ ಟಿಕೆಟ್ ಸಿಗುದಿಲ್ಲ ಅಂತ ಬ್ರಿಜೇಶ್ ಶೆಟ್ಟರು ಬಂದಿದ್ದಾರೆ. ಪಾಪ ಅವರು ಹಿಂದೆ ನಿಂತಿದ್ದಾರೆ, ಅವರು ಮಾತಾಡುವಾಗ ಅವರಿಗೆ ನಾಚಿಕೆ ಅವರಿಗೆ ಇರ್ಬೇಕು, ಚಪ್ಪೆಯಾಗಿ ನಿಂತಿದ್ರು ನಿನ್ನೆ ಬ್ರಿಜೇಶ್ ಶೆಟ್ಟರು. ಬ್ರಿಜೇಶ್ ಶೆಟ್ಟರು ಬಂದಿದ್ದಾರೆ, ನನ್ನ ಟಿಕೆಟ್ ಏನೋ ಕಟ್ಟಾಗ್ತದೆ ಅಂತ ಹೇಳಿ ಈ ತರ ನಾಟಕದ ಮಾತುಗಳನ್ನು ಆಡ್ತಾ ಇದ್ದೀರಿ ಭರತ್ ಶೆಟ್ರೆ, ಇದನ್ನು ನಿಲ್ಲಿಸಬೇಕು ನೀವು ಅಂತ ಹೇಳುತ್ತಾ ನಾಯಿಯನ್ನು ತಂದಿದ್ರಿ ನೀವು ನಿನ್ನೆ. ಆದ್ರೆ ನಾವು ಕೂಡ ಪೆದ್ದ ಅಂತ ಹೇಳಿ, ನೀವು ನಿಮ್ಗೆ ಹಿಂದಿ ಬರೋದಿಲ್ಲ, ನೀವು ಪೆದ್ದ ಅಂತ ಹೇಳಿ ಕತ್ತೆಯನ್ನು ತರಬಹುದಿತ್ತು. ಆದ್ರೆ ಅಂತ ಸಂಸ್ಕೃತಿ ನಮ್ದಲ್ಲ, ಖಂಡಿತವಾಗಿ ನಾವು ಆತರ ಮಾಡುವುದಿಲ್ಲ. ಇನ್ನಾದ್ರೂ ಇಂಥ ಮಾತನ್ನು ನಿಲ್ಲಿಸಿ, ಇಲ್ಲಾದ್ರೆ ಖಂಡಿತವಾಗಿಯೂ ಉತ್ತರದ ಮತದಾರರು ನಿಮ್ಮನ್ನು ಮನೆ ಕಳಿಸುವುದರಲ್ಲಿ ಸಂಶಯವಿಲ್ಲ ಎಂಬ ಮಾತನ್ನು ಹೇಳುತ್ತಾ, ಈಗ ನಾವೆಲ್ಲ ಕಾರ್ಯಕರ್ತರು ಇದೇ ಬಿಜೆಪಿ ಕಚೇರಿಗೆ ಹೋಗ್ತೇವೆ, ನೀವು ಬನ್ನಿ, ನಮ್ಮ ಕೆನ್ನೆಗೆ ಹೊಡೆದು ನೋಡಿ ಅಂತ ನಿಮ್ಮಲ್ಲಿ ನಾನು ಕೇಳ್ಕೊಂಡು ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಕಾಂಗ್ರೆಸ್, ಜೈ ರಾಹುಲ್.
ವಿಪಕ್ಷ ನಾಯಕನಿಗೆ ಒಂದು ಒಳ್ಳೆಯ ಉತ್ತಮ ಗೌರವಿತ ಸ್ಥಾನವಿದೆ. ಆ ಸ್ಥಾನವನ್ನು ಅಲಂಕರಿಸಿರುವವರು ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧಿ ಅವರು. ತಮ್ಮ ಮೊದಲ ಒಂದು ಅಧಿವೇಶನದಲ್ಲಿ ಸಂಸತ್ತಿನಲ್ಲಿ ಇವರು ಮೈಕ್ ಹಿಡಿದು ಮಾತನಾಡುವಾಗ ನಮ್ಮ ಸನ್ಮಾನ್ಯ ಮೋದಿಯವರು 14 ಬಾರಿ ನೀರು ಕುಡಿಸಿದ್ದಾರೆ. ಅಂತ ಒಂದು ಗೌರವಾನ್ವಿತ ವ್ಯಕ್ತಿ ರಾಹುಲ್ ಗಾಂಧಿ ಅವರಿಗೆ ಈ ಭಾಗದ ಶಾಸಕನಂತ ಕರೆಯಲು ನಾಚಿಕೆ ಆಗುತ್ತೆ. ಆ ಒಂದು ಶಾಸಕ ಸ್ಥಾನಕ್ಕೆ ಸ್ಪರ್ಧಿಸಿದ ಶ್ರೀಮಾನ್ Inayat Ali ಅವರು ಇಲ್ಲಿ ಸೋತಿರ್ಬೋದು, ಆದರೆ ಭರತ್ ಶೆಟ್ಟಿ ಹಾಗೂ Inayat Ali ಅವರನ್ನು ತೂಗಿಸಿಕೊಂಡು ನೋಡುವಾಗ ಇಂದು ಜನರ ಮಧ್ಯೆ ಇರುವ ಏಕೈಕ ನಾಯಕ ಉತ್ತರ ವಿಧಾನಸಭಾದ ನಾಯಕ Inayat Ali ಅಂತ ಹೇಳಲಿಕ್ಕೆ ನಾನು ಇಚ್ಛಿಸ್ತೇನೆ. 5,000ಕ್ಕೂ ಮಿಕ್ಕಿ ಹಿಂದೂಗಳ ಮದುವೆ ಮಾಡಿಸಿಕೊಟ್ಟಿದ್ದಾರೆ. ಪಾಪದ ಹಾಸ್ಪಿಟಲ್ ಅಲ್ಲಿ ಬಿಲ್ಲು ಕೊಡದೆ ನರಳಾಡುವ ಪೇಷಂಟ್ಗಳು, ಬಜರಂಗ ದಳದ ಒಬ್ಬ ಕಾರ್ಯಕರ್ತನು ಹಾಸ್ಪಿಟಲ್ ಅಲ್ಲಿ ಇದ್ದಾಗ ಬಿಲ್ಲು ಕೊಡಲು ಸಾಧ್ಯವಾಗದಿದ್ದಾಗ ಇದೇ Inayat Ali ಅವರು ಬಿಲ್ಲು ಕೊಟ್ಟು ಈ ಹಿಂದೂಗಳ ನಾಯಕರಾಗಿ ಅವರು ಇವತ್ತು ಗಳಿಸಿಕೊಟ್ಟಿದ್ದಾರೆ. ತಾವು ಹಿಂದೂ ನಾಯಕರೆಂದು ಇವತ್ತು ಹೇಳ್ತಾ ಇದ್ದೀರಿ. ಬಹುಶಃ ಇವತ್ತು ನಾನು ಅವರ ಟ್ವೀಟ್ ಅನ್ನು ಗಮನಿಸಿದೆ. ಅವರ ಸೋಷಿಯಲ್ ಮೀಡಿಯಾದಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸದ ಬಗ್ಗೆ ಎಲ್ಲಿಯೂ ಕೂಡ ನಾನು ನೋಡಿಲ್ಲ. ಬರೀ ಸಮಾರಂಭ ಸಭೆಗಳಲ್ಲಿ ಮುಖ್ಯ ಅತಿಥಿಯಾಗಿ ಹೋಗಿ ಭಾಷಣ ಬಿಗಿಯುವುದು ಬಿಟ್ರೆ ಇವರ ಸಾಧನೆ ಶೂನ್ಯ ಅಂತ ಹೇಳಲಿಕ್ಕೆ ನಾನು ಇಚ್ಛಿಸ್ತೇನೆ. ಬಹುಶಃ ಎಲ್ಲೋ ತನಗೆ ಹಿನ್ನಡೆ ಆಗುತ್ತೆ ಅಂತ ಈ ವ್ಯಕ್ತಿಗೆ ಅನಿಸಿರ್ಬೋದು. ಆದ ಕಾರಣ ಏನಾದ್ರೂ ಒಂದು ಮಾತಾಡಿ ಒಂದು ಮುನ್ನೆಲೆಗೆ ಬರ್ಬೇಕಲ್ಲ. ಹಾಗೆ ಒಂದು ಬಾಂಬ್ ಬಿಟ್ರು. ಆ ಬಾಂಬ್ ಬಿಟ್ಟದ್ದು ಅವರಿಗೆ ಎಲ್ಲಿ ಒಂದು ಮುಳುವಾಗಿದೆ ಅಂದ್ರೆ ನಾಚಿಕೆ ಇಟ್ಟು ಇಡೀ ಕ್ಷೇತ್ರದ ಜನತೆ ಇವತ್ತು ಉಗೀತಾ ಇದ್ದಾರೆ. ಡಾಕ್ಟರ್ ಭರತ್ ಶೆಟ್ಟಿ ಅವರೇ, ವೈದ್ಯೋ ನಾರಾಯಣ ಹರಿ ಅಂತ ಹೇಳ್ತಾರೆ. ಒಂದು ವೈದ್ಯರಾದ ತಾವು ವೈದ್ಯಕೀಯ ವೃತ್ತಿಗೆ ಒಂದು ಇವತ್ತು ನಾಚಿಕೆಗೇಡಿತನ ಹೇಳಿಕೆ ಕೊಟ್ಟು ಇಡೀ ವೈದ್ಯ ಸಮುದಾಯ ಇವತ್ತು ಇಂಥ ಒಂದು ಭರತ್ ಶೆಟ್ಟಿ ಒಂದು ಡಾಕ್ಟರ್ ಆಗ್ಲಿಕ್ಕೂ ನಾಲಾಯಕು ಅಂತ ಹೇಳುವ ಪರಿಸ್ಥಿತಿಯನ್ನು ತಾವು ಇವತ್ತು ಮಾಡಿಕೊಟ್ಟಿದ್ದೀರಾ. ತಾವು ಹಿಂದೂಗಳ ಬಗ್ಗೆ ಏನ್ ಹೇಳಿದ್ರಿ ಇವತ್ತು ಟ್ವಿಟರ್ನಲ್ಲಿ ನಾನು ನೋಡಿದೆ, ಗಮನಿಸಿದೆ. ನಂಗೆ ಎಷ್ಟೇ FIR ಆಗ್ಲಿ ನಾನು ಅದಕ್ಕೆ ತಯಾರಿದ್ದೇನಂತ. ಶೇಮ್ ಶೇಮ್ ಭರತ್ ಶೆಟ್ಟಿ ಅವರೇ, ಮೊನ್ನೆಯ ಖಾಸಗಿ ಶಾಲೆಯ ಒಂದು ಇನ್ಸಿಡೆಂಟ್ ಆಗಿದ್ದು ಎಲ್ಲರಿಗೂ ಗೊತ್ತುಂಟು. ಈ ವ್ಯಕ್ತಿ ಕೂಡ ಅಲ್ಲಿ ಹೋಗಿತ್ತು. ಅಲ್ಲಿಯ ಒಂದು ಶಾಸಕರು ಇವರು ಸೇರಿಕೊಂಡು ನಲಿದಾಡಿ ಏನೆಲ್ಲ ಘೋಷಣೆಗಳನ್ನು ಮಾಡಿ ಪ್ರಚೋದನಕಾರಿ ಹೇಳಿಕೆ ಕೊಟ್ಟು ಆ ಮುಗ್ಧ ಮಕ್ಕಳ ಮನಸ್ಸುಗಳನ್ನು ಕೆಡಿಸಿದ್ರು. ಕಳೆದ ಒಂದು ವಾರದಲ್ಲಿ ಮಾಡಿದ ಕೆಲಸವನ್ನು ತಿಳಿಸಲು ಇಚ್ಛಿಸ್ತೇನೆ. ನೀವು ಇದಕ್ಕೆ ತಕ್ಕ ಉತ್ತರ ಕೊಡಬೇಕು ಮಿಸ್ಟರ್ ಭರತ್ ಶೆಟ್ಟಿ ಅವರೇ. ಕಳೆದ ಒಂದು ವಾರದಲ್ಲಿ ಶ್ರೀಮಾನ್ ರಾಹುಲ್ ಗಾಂಧಿ ಅವರು ಹತ್ರಾಸಲ್ಲಿ ಕಾಲು ತುಳಿತಕ್ಕೆ ಸಂತ್ರಸ್ತರನ್ನು ಭೇಟಿಯಾದ್ರು, ಮಣಿಪುರಕ್ಕೆ ಭೇಟಿಯಾದ್ರು. ಇದೇ ಬಿಜೆಪಿ ಅವರು ಇಂದು ಅಲ್ಲಿಯ ಹರೀಶ್ ಪೂಂಜರು ಇರ್ಬೋದು, ಇಲ್ಲಿಯ ವೇದವ್ಯಾಸ್ ಕಾಮತ್ ಇರ್ಬೋದು, ಅಥವಾ ಈ ಭರತ್ ಶೆಟ್ಟಿ ಇರ್ಬೋದು, ಇವರು ಬರೀ ಹೇಳಿಕೆಗಳಿಗೆ ಮೀಸಲು. ಒಬ್ಬ ಹೇಳ್ತಾನೆ ಪೊಲೀಸರ ಕಾಲರ್ ಹಿಡಿ ಅಂತ, ಒಬ್ಬನು ಹೊಡೆದಾಡಿ ಹೇಳ್ತಾರೆ, ಇನ್ನೊಬ್ಬರು ಏನ್ ಹೇಳ್ತಾರೆ, ನಮ್ಮ ನಾಯಕರಿಗೆ ಏನು ಅಂತ ಎಣಿಸಿದ್ದಾರೆ ಇವರು. ತಾವು ನೆನಪಿಡಿ, ನಿಮ್ಮದೇ ಇದೇ ಅನಂತ್ ಕುಮಾರ್ ಹೆಗ್ಡೆ, ಇದೇ ಪ್ರತಾಪ್ ಸಿಂಹ, ಇದೇ ಈಶ್ವರಪ್ಪ, ಇಂಥ ಬೊಗಳೆ ಬಿಟ್ಟು ಬಿಟ್ಟು ಏನಾಗಿದ್ದಾರೆ ಇವತ್ತು? ಮೂಲೆ ಗುಂಪಾಗಿದ್ದಾರೆ. ತಮಗೂ ಒಂದು ದಿನ ಇದೇ ಪರಿಸ್ಥಿತಿ ಬರುತ್ತೆ. ತಮ್ಮನ್ನು ಕೂಡ ತಮ್ಮದೇ ನಾಯಕರು ಮನೆಗೆ ಓಡಿಸುವ ದಿನಗಳು ದೂರ ಇಲ್ಲ. ಇನ್ನು ಮುಂದಕ್ಕೆ ಎಚ್ಚರವಾಗಿರಿ. ನಿಮಗೆ ಸಾಧ್ಯವಾದರೆ ಜನತೆಗೆ, ನಿಮ್ಮ ಕ್ಷೇತ್ರದ ಜನತೆಯ ಸಮಸ್ಯೆಗಳಿಗೆ ಸ್ಪಂದಿಸಿ. ಇಲ್ಲದಿದ್ದರೆ ಇಂಥ ಒಂದು ಬಾಲಿಶ ಹೇಳಿಕೆ ಕೊಟ್ಟು ನಮ್ಮ ನಾಯಕರಿಗೆ ತಾವು ಅಗೌರವ ತೋರಿದರೆ ಮುಂದಿನ ದಿನಗಳಲ್ಲಿ ಎಲ್ಲ ನಮ್ಮ ಮಹಿಳಾ ಕಾಂಗ್ರೆಸ್ಸಿನ ಕಾರ್ಯಕರ್ತರು ತಮಗೆ ಚಪ್ಪಲಿ ಸೇವೆಯನ್ನು ಮಾಡ್ತೇವೆ ಅಂತ ಹೇಳಿಕೊಂಡು ಈ ನನ್ನ ಮಾತನ್ನು ಇಲ್ಲಿಗೆ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ಭರತ್ ಶೆಟ್ಟಿ ಅವರ ಇತಿಹಾಸವನ್ನು ಕೆದಕಿದಾಗ ಅವರಿಗೆ ರಾಜಕೀಯ ಜ್ಞಾನ ಎಂಬುದು ಇಲ್ಲವೇ ಇಲ್ಲ. ಬಹುಶಃ ಅವರ ಮಾವ ಅಮರ್ನಾಥ್ ಶೆಟ್ಟಿ ಅವರ ಕೃಪಾ ಕಟಾಕ್ಷ ಜಿಲ್ಲಾ ಯುವ ಜನತಾದಳದ ಅಧ್ಯಕ್ಷರಾಗಿ ನೇರವಾಗಿ ನೇಮಕಗೊಂಡವರು. ಅಷ್ಟರವರೆಗೆ ರಾಜಕೀಯದ ಗಂಧಗಾಳಿ ಗೊತ್ತಿಲ್ಲದ ಭರತ್ ಶೆಟ್ಟಿ ಯಾವುದೇ ಪೋಸ್ಟರ್ ಅಂಟಿಸಿ ಅಥವಾ ಬೂತ್ ಬೂತ್ ಮನೆ ಮನೆಗೆ ಹೋಗಿ ಒಂದು ಚುನಾವಣೆ ಕೆಲಸ ಮಾಡಿದವರಲ್ಲ. ನೇರವಾಗಿ ತಮ್ಮ ಮಾವ ಅಮರ್ನಾಥ್ ಶೆಟ್ಟಿ ಅವರ ಕೃಪಾ ಕಟಾಕ್ಷದಿಂದ ದಕ್ಷಿಣ ಕನ್ನಡ ಜಿಲ್ಲೆಯ ಯುವ ಜನತಾದಳ ಅಧ್ಯಕ್ಷರಾಗಿ ನೇಮಕೊಂಡ ಭರತ್ ಶೆಟ್ಟಿ ತನ್ನ ಮಾವನಿಗೆ ಕೈಕೊಟ್ಟು ಆನಂತರ ಜನತಾದಳವನ್ನು ತ್ಯಜಿಸಿ ಭಾರತೀಯ ಜನತಾ ಪಕ್ಷಕ್ಕೆ ಸೇರ್ಪಡೆಗೊಂಡರು. ಬಹುಶಃ ಭಾರತೀಯ ಜನತಾ ಪಕ್ಷದಲ್ಲಿ ಕೂಡ ಅವರೇನು ಹಿರಿತನವನ್ನು ಹೊಂದಿಲ್ಲ. ಅವರ ರಾಜಕೀಯ ಗುರು ಕೃಷ್ಣ ಪಾಲೆಮಾರ್ ಅವರು ಶಾಸಕರಾಗಿದ್ದಾಗ ತನಗೆ ಸಹಾಯ ಆಗಬಹುದು ಅಂತೇಳಿ ಭರತ್ ಶೆಟ್ಟಿ ಅವರನ್ನು ಮಂಗಳೂರು ಉತ್ತರ ವಿಧಾನಸಭಾ ಕ್ಷೇತ್ರದ ಭಾಜಪದ ಅಧ್ಯಕ್ಷರನ್ನಾಗಿ ಮಾಡಿದರು. ಆದರೆ ಯಾವುದೇ ಶ್ರಮವಿಲ್ಲದೆ ಭಾಜಪದಲ್ಲಿ ಒಂದು ಸಾಮಾನ್ಯ ಕಾರ್ಯಕರ್ತರಾದ ಮೇಲಿಂದ ಬಂದು ಒಮ್ಮೆಲೆ ಶಾಸಕರಾದ ಭರತ್ ಶೆಟ್ಟಿಗೆ ನಮ್ಮ ತುಳುವಿನಲ್ಲಿ ಗಾದೆ ಉಂಟು, ನೆತ್ತಿಗೆ ಅಡಾರ್ ಅಂತೇಳಿ, ಹಾಗೆ ಸ್ವಲ್ಪ ನೆತ್ತಿಗೆ ಅಡರಿದೆ. ಬಹುಶಃ ದ್ವಿತೀಯ ಬಾರಿ ಕೂಡ ಶಾಸಕರಾದಾಗ ಅವರ ನೆಲ ಈ ಭೂಮಿಯ ಮೇಲಿಲ್ಲ, ತಾನು ಪರ್ಮನೆಂಟ್ ಶಾಸಕ ಎಂಬ ಅವರ ಭಾವನೆ ಅವರಲ್ಲಿದೆ. ಬಹುಶಃ ಭರತ್ ಶೆಟ್ಟಿ ಅವರು ತನಗೆ 33,000 ಮತಗಳ ಅಂತರದಿಂದ ನಾನು ಗೆದ್ದಿದ್ದೇನೆ, ಇನ್ನು ನನ್ನನ್ನು ಸೋಲಿಸಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲಪ್ಪ ಎಂಬ ಒಂದು ಇದನ್ನು ತಲೆಯಲ್ಲಿ ಇಟ್ಟುಕೊಂಡಿರ್ಬೋದು. ಮಾನ್ಯ ಭರತ್ ಶೆಟ್ಟರೆ, ರಾಜಕೀಯದ ಅಧಿಕಾರ ಯಾವತ್ತೂ ಶಾಶ್ವತ ಅಲ್ಲ. ಅನ್ಯ ಧರ್ಮವನ್ನು ದೂರಿ ಮಾತಾಡಿದ್ರೆ ನಾನು ಹಿಂದೂಗಳ ನಾಯಕನಾಗ್ತೇನೆ. ಬಹುಶಃ ಇವತ್ತು ನೀವು ಎಷ್ಟು ಹೆದರಿದ್ದಾರೆ ಅನ್ನೋದಕ್ಕೊಂದು ಸಾಕ್ಷಿ ಇವತ್ತು ನೀವು ಅಲ್ಲಲ್ಲಿ ಈಗ ಕಾವೂರಿನಂತ ಮತ್ತೆ ನಂತರ ನೀವು ಫ್ಲೆಕ್ಸ್ ಹಾಕಿದ್ದೀರಿ, we are with you ಅಂತೇಳಿ. ನೀವು ಹೆದರಿ ಹೋಗಿದ್ದೀರಿ. ಸಮಸ್ತ ಹಿಂದೂ ಬಾಂಧವರು ಅಂತೇಳಿ ಫ್ಲೆಕ್ಸ್ ಹಾಕಿದ್ದೀರಿ. ಸಮಸ್ತ ಹಿಂದೂ ಬಾಂಧವರು ನಿಮ್ಮ ಜೊತೆ ಯಾರಿದ್ದಾರೆ ಸ್ವಾಮಿ? ಬರೀ ಬಿಜೆಪಿಯ ಹಿಂದೂಗಳು ಮಾತ್ರ. ಇಲ್ಲಿ ಹಿಂದೂ, ನಾವೆಲ್ಲ ಹಿಂದೂ, ಇಲ್ಲಿದ್ದೇವೆ. ಕಾಂಗ್ರೆಸ್ನಲ್ಲಿರುವ ಹಿಂದೂಗಳು ಇಲ್ಲಿ ನಾವು ಭಾರತವನ್ನು ಒಗ್ಗಟ್ಟಾಗಿ ಅಂತ, ಹಿಂದೂ, ಮುಸ್ಲಿಂ, ಕ್ರೈಸ್ತ ಅಂತ ನಾವಿಲ್ಲಿ ಒಗ್ಗಟ್ಟಾಗಿ ಸೇರಿದ್ದೇವೆ. ನೀವು ಕಾರಿ ಬಿಜೆಪಿಯ ಹಿಂದೂಗಳ ಹಿಂದುತ್ವದ ನಾಯಕರನ್ನು ವಹಿಸಿಕೊಂಡು ಇವತ್ತು ನಮ್ಮ ರಾಹುಲ್ ಗಾಂಧಿಗೆ ಮಾತಾಡಿದ್ದೀರಿ. ಅದರ ವಿರುದ್ಧ ನಾವಿವತ್ತು ನಮ್ಮ ಪ್ರತಿಭಟನೆ ಏರ್ಪಾಡು ಮಾಡಲಿಕ್ಕೆ ನಾವಿವತ್ತು ಪ್ರತಿಭಟನೆಯನ್ನು ಕರೆದಿದ್ದೇವೆ.
ಹಿಂದೂ ಧರ್ಮ ಅಹಿಂಸೆಯನ್ನ ಹೇಳ್ತದೆ, ಹಿಂಸೆಯನ್ನ ಪ್ರಚೋದಿಸುವುದಿಲ್ಲ ಅಂತ ಹೇಳುವಾಗ ಮೋದಿಜಿಯವರು ಎದ್ದು ನಿಂತು ಇದೇ ಭರತ ಶೆಟ್ಟರ್ ಡೈಲಾಗ್ ಅನ್ನು ಹೇಳಿದ್ರು, ಸಮಸ್ತ ಹಿಂದೂ ಸಮಾಜವನ್ನ ನೀವು ಟೀಕೆ ಮಾಡ್ತೀರಿ ಅಂತ. ಇದೊಂದು 40 ವರ್ಷಗಳಿಂದ ಇದನ್ನ ಅತ್ಯಂತ ವ್ಯವಸ್ಥಿತವಾಗಿ ಬಿಜೆಪಿ ಹೇಳಿಕೊಂಡು ಬಂದಿದೆ. ಮಾತಾಡುತ್ತೆ ಸಮಸ್ತ ಹಿಂದೂ ಸಮಾಜ, ಸಮಸ್ತ ಹಿಂದೂ ಸಮಾಜ ನಾವು ನಾವು ಅಂತೇಳಿ ಹೇಳಿಕೊಂಡು ಬಂದದ್ದು 2014ರ ನಂತರ ಜೋರಾಯ್ತು. ಸೇತುವೆ ಅಂತಂದ್ರೆ ನದಿಗಳ ಮೇಲೆ ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗ್ಲಿಕ್ಕೆ ಇರುವಂತಹದ್ದು. ನದಿಗಳು ಭಾರತದ ಅಸ್ಮಿತೆ, ಭಾರತದ ಅಸ್ಮಿತೆ ಅಂದ್ರೆ ಹಿಂದೂ ದೇಶ, ಹಿಂದೂ ದೇಶ ಅಂದ್ರೆ ಹಿಂದೂ ರಾಷ್ಟ್ರ, ಹಿಂದೂ ರಾಷ್ಟ್ರ ಅಂದ್ರೆ ಬಿಜೆಪಿ. ಅದಕ್ಕೋಸ್ಕರ ಬಿಜೆಪಿಗೆ ಓಟು ಕೊಟ್ಟು. ಹಾಗೆ ಭರತ್ ಶೆಟ್ಟಿ ಅವರು ಅದನ್ನು ಬಾಯ್ಪಾಠ ಮಾಡಿ ಇದು ಬ್ಯಾನರ್ ಹಾಕಿದ್ದಾರೆ. ಕಾರ್ಯಕರ್ತರು ಯಾರು ಅದಕ್ಕೆ ಪೆಚ್ಚಾಗ್ಲಿಕ್ಕಿಲ್ಲ. ಯಾಕೆ ಗೊತ್ತುಂಟಾ? ಅದು ಅವರ ಚಟ, ಕೆರಳಿಸುವುದೇ ಅವರ ಚಟ. ಅವರಿಗೆ ಗೊತ್ತಿದೆ, ಬ್ಯಾನರ್ ಹಾಕಿದ ನಮಗೆ ಬೆಚ್ಚಾಗಬೇಕು, ಸರ್ಕಾರ ನಮ್ದು ಇರುದು, ನಮ್ಮ ಹುಡುಗರಿಗೆ ಬಿಸಿ ಆಗಬೇಕು, ಅದರ ಹತ್ರ ಹೋಗಿ ಘೋಷಣೆ ಕೂಗುದು, ಇನ್ನೇನು ಹುಡುಗರು ಮಾಡ್ತಾರೆ, ಕ್ರಿಯೆಗೆ ಪ್ರತಿಕ್ರಿಯೆ ಅಂತ. ಅದು ಆಗಬೇಕು ಅಂತಾನೆ ಇಂಥದ್ದನ್ನು ಮಾಡುದು. ಅಂದರೆ ಬಿಜೆಪಿಯ ಹಿಂದುತ್ವ ಪ್ರಚೋದನೆ ಮತ್ತು ಹಿಂಸೆಗಾಗಿಯೇ ಇರುವುದು. You have proved, Mister Bharat Shetty. ಇಲ್ಲ ಹೋದ್ರೆ ಇವತ್ತು ಬೆಳಿಗ್ಗೆ ಎದ್ದು ಇಲ್ಲಿ ಬ್ಯಾನರ್ ಹಾಕುವ ಅಗತ್ಯ ಇರಲಿಲ್ಲ. ನಿಮ್ಮ ಇಂಟೆನ್ಷನ್ನೇ ಗಲಾಟೆ ಎಬ್ಬಿಸುವುದು. ಇವತ್ತು ಭರತ್ ಶೆಟ್ಟಿ ಅವರ ಹಿಂದುತ್ವ, ಭಾರಿ ಹಿಂದುತ್ವದ ಬಗ್ಗೆ ಮಾತಾಡ್ತಾರೆ ವೇದವ್ಯಾಸ ಕಾಮತ್ತು ಭರತ್ ಶೆಟ್ಟರು. ನಿನ್ನೆ ವೇದವ್ಯಾಸ ಕಾಮತ್ರಿಗೆ ಕೇಳಲಿಕ್ಕೆ ಇಚ್ಛೆ ಪಡ್ತೇನೆ ನಾನು. ವಿನಾಯಕ ಬಾಳಿಗ ಕೊಲೆ ಪ್ರಕರಣ ಆಗುವಾಗ ಎಲ್ಲಿ ಹೋಗಿತ್ತು ನಿಮ್ಮ ಹಿಂದುತ್ವ? ನಿಮ್ಮದೇ ಹುಡುಗ, ನಿಮ್ಮದೇ ಬಿಜೆಪಿಯ ಹುಡುಗ ಕತ್ತರಿಸಿ ಕತ್ತರಿಸಿ ಕೊಂದ್ರಲ್ಲ, ಯಾಕೆ ಬಾಯಿಗೆ ಏನು ಲೇಬಲ್ ಹಾಕಿ ಕೂತದ್ದು? ಭರತ್ ಶೆಟ್ರೆ, ಹಿಂದೂ ಧರ್ಮಕ್ಕೆ 4ರಿಂದ 5 ಸಾವಿರ ವರ್ಷಗಳ ಇತಿಹಾಸ ಇದೆ. ನಿಮಗೆ ಹಿಂದೂ ಧರ್ಮದ ಮೂಲ ಗ್ರಂಥಗಳು ಯಾವುದು ಅಂತ ಗೊತ್ತುಂಟ? ಆ ಮೂಲ ಗ್ರಂಥದ ಆಶಯಗಳು ಗೊತ್ತುಂಟ ನಿಮಗೆ? ಸಮಸ್ತ ಹಿಂದೂ ನಾಗರಿಕರು, ಸಮಸ್ತ ಹಿಂದೂ ನಾಗರಿಕರು ಏನು ನೋಡಿ, ಕಾಂಗ್ರೆಸ್ ಪಕ್ಷ ಎಲ್ಲರನ್ನ ಒಟ್ಟಾಗಿ ಕೊಂಡೊಯ್ಯುವಾಗ ಇದನ್ನು ತುಂಡು ಮಾಡಬೇಕು ಹೇಳಿ ಹೊರಟ ಶಬ್ದವೇ ಬಿಜೆಪಿಯ ಹಿಂದುತ್ವ ಮತ್ತು ಸಮಸ್ತ ಹಿಂದುತ್ವದ ಅಧಿಕಾರ ಹೊತ್ತುಕೊಂಡ್ರು. ಇವತ್ತು ಬಿಜೆಪಿ ಗೌರ್ಮೆಂಟ್ ಇರುವಾಗ ಸತ್ಯಜಿತ್ ಸುರತ್ಕಲ್ ಅವರಿಗೆ ಗನ್ ಮ್ಯಾನ್ ವಾಪಸ್ ತಗೊಂಡದ್ದು.
ಬಿಜೆಪಿ ಸರ್ಕಾರ ಇರುವಾಗ ಸತ್ಯಜಿತ್ ಸುರತ್ಕಲ್ಲರಿಗೆ ಗೂಂಡಾ ಆಕ್ಟ್ ಹಾಕ್ಲಿಕ್ಕೆ ಟ್ರೈ ಮಾಡಿದ್ದು. ಬಿಜೆಪಿ ಸರ್ಕಾರ ಇರುವಾಗ ಲಕ್ಷ್ಮೀಶ್ ಕಬ್ಬಲಡ್ಕ ಮಾಜಿ ಬಜರಂಗ ದಳದ ನಾಯಕನ ಮೇಲೆ ಗೂಂಡಾ ಆಕ್ಟ್ ಹಾಕ್ಲಿಕ್ಕೆ ಟ್ರೈ ಮಾಡಿದ್ದು. ಇಡೀ ದೇಶದ ಹಿಂದೂಗಳ ಪರಮ ಪವಿತ್ರ ಮತ್ತು ಪ್ರಭಾವಶಾಲಿ 4 ಪೀಠಗಳು, ಶಕ್ತಿಶಾಲಿ ಪೀಠಗಳು. ಅವರು ಹೇಳಿದ್ದನ್ನು ನೀವು ಕೇಳಲಿಲ್ಲ, ಅವ್ರು ಹೇಳಿದ್ದನ್ನು ಕೇಳಲಿಲ್ಲ, ಕಟ್ಟಿದ್ರಿ. ಈಗ ಸೋರ್ತದಂತೆ, ಎಲ್ಲಿ ನೋಡಿದ್ರು ಸೋರ್ತದೆ. ಎಲ್ಲಿ ರಾಮ ಮಂದಿರವೂ ಸೋರ್ತದೆ, ವಿಮಾನ ನಿಲ್ದಾಣವೂ ಸೋರ್ತದೆ, ರೈಲ್ವೆಯೂ ಸೋರ್ತದೆ, ಬ್ರಿಡ್ಜು ಸೋರ್ತದೆ, ಎಲ್ಲಿ ನೋಡಿದ್ರು ಸೋರುದೆ. ಕೊನೆಗೆ ನೀಟ್ ಕ್ವಶನ್ ಪೇಪರ್ ಕೂಡ ಸೋರಿತು. ಇವರ ಹಿಂದುತ್ವದ ಢೋಂಗಿತನವನ್ನು ಜನರ ಮುಂದೆ ನಾವು ಇಡಬೇಕಾಗಿದೆ. ಇವರ ಕೇವಲ ಇದು ಬ್ಯಾಲೆಟ್ ಪೇಪರ್ ಹಿಂದುತ್ವ. ಬಿಜೆಪಿಯ ಹಿಂದುತ್ವ ಅಂದ್ರೆ ಏನು? ಬ್ಯಾಲೆಟ್ ಪೇಪರ್ ಹಿಂದುತ್ವ. ಸುಮ್ಮನೆ ಭಾಷಣ ಮಾಡುದು, ಸುಮ್ಮನೆ ಭಾಷಣ ಮಾಡುದು, ಜನರನ್ನ ಕೆರಳಿಸುವುದು. ಶಸ್ತ್ರಾಸ್ತ್ರಗಳುಂಟಂತೆ ಭರತ್ ಶೆಟ್ಟಿ ಹತ್ರ. ಅಲ್ಲ, ಭರತ್ ಶೆಟ್ಟಿ ಹತ್ರ ಶಸ್ತ್ರಾಸ್ತ್ರಗಳುಂಟಂತೆ, ಬೇರೆಯವ್ರು ಹೋಗಿ ರಾಹುಲ್ ಗಾಂಧಿಗೆ ಹೊಡಿಬೇಕಂತೆ. ಆರು ಮಾಡಿದ್ದೆ, ಆರು ಭಯಂಕರ ಜನ ಮಾಡ ಯಾನು ಮಾಡಿದ್ದಿ ಶೆಟ್ರೆ, ಏನು ಮಾಡು ಹೆಗ್ಡೆರೆ ಎಂಚ ಉಂದಾವು ಗೇಮ್. ಇದನ್ನೇ ಮಾಡಿ ಮಾಡಿ ಕಳೆದ 40 ವರ್ಷದಲ್ಲಿ ಹಿಂದುಳಿದ ಸಮಾಜದ ಸುಮಾರು 1,000 ಯುವಕರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಆಯಿತು. ಏನು, ಕಾಂಗ್ರೆಸ್ನಲ್ಲಿ ಇರುವವರು ಹಿಂದೂಗಳು ಹಿಂದೂಗಳೇ ಅಲ್ಲ ಅಂತ, ಬಿಜೆಪಿಯಲ್ಲಿರುವವರು ಮಾತ್ರ ಹಿಂದೂಗಳು ಹಿಂದೂಗಳು ಅಂತ ಅವರ ವಾದ. ಮತ್ತೆ ಸಮಸ್ತ ಹಿಂದೂ ಸಮಾಜ ಅವರ ಜೊತೆಗಿದೆ ಅಂತ ಅವರ ವಾದ. ಸಮಸ್ತ ಹಿಂದೂ ಸಮಾಜ ನಿಮ್ಮ ಜೊತೆಗೆ ಇಲ್ಲ, ಇಲ್ಲ, ಇಲ್ಲ. ಯಾಕೆಂದ್ರೆ ನಾವೆಲ್ಲ ಹಿಂದೂಗಳು ಇಲ್ಲಿದ್ದೇವೆ, ನಾವಿದ್ದೇವೆ, ನಾವಿಲ್ಲಿದ್ದೇವೆ. ಹಾಗಾಗಿ ಈ ಡೈಲಾಗ್ಗಳನ್ನು ಇನ್ನು ಬಂದ್ ಮಾಡಿ. 40 ವರ್ಷದಿಂದ ಎಷ್ಟು ಹೇಳಿದ್ದನ್ನೇ ಹೇಳ್ತೀರಿ ಬಿಜೆಪಿಯವರೇ. ಹಳೆ ಕ್ಯಾಸೆಟ್ ಅದು ಎಂಥದ್ದು, ಹಳೇ ಅಮಿತಾಬ್ ಬಚ್ಚನ್ಗಿಂತ ಮೊದಲು ಜಬ್ಬಾರ್ ಖಾನ್ ಇದು ಡೈಲಾಗ್ಗಳು, ಆ ಸಾಂಗ್ಗಳು ಬೇಡ, ಸ್ವಲ್ಪ ಹೊಸತು ತನ್ನಿ. ಮಿಸ್ಟರ್ ಚೌಟ್ರೆ, ನೀವು ಸ್ವಲ್ಪ ಎಜುಕೇಟೆಡ್, ನೀವು ಸ್ವಲ್ಪ ಎಕ್ಸ್ ಆರ್ಮಿ, ನೀವು ಜಿಲ್ಲಾ ನಮ್ಮ ಉಸ್ತುವಾರಿ ಸಚಿವರ ಹತ್ರ ಕೂತ್ಕೊಳ್ಳಿ, ನಮ್ಮ MLAಗಳು, MLCಗಳು, ಮಾಜಿಗಳು ಎಲ್ಲರನ್ನು ಸೇರಿಸಿ ಎಷ್ಟು ಇಲಾಖೆಗಳುಂಟು ಅಂತ ತಿಳ್ಕೊಂಡು ಬನ್ನಿ. ಆ ಇಲಾಖೆಗಳಿಂದ ಎಷ್ಟು ದುಡ್ಡು ಮಂಗಳೂರಿಗೆ ಬರ್ತದೆ, ಎಷ್ಟು ಜನರಿಗೆ ಉದ್ಯೋಗ ಕೊಡಿಸ್ಲಿಕ್ಕೆ ಆಗಬಹುದು, ಸ್ವಲ್ಪ ಒಂದು ಮೀಟಿಂಗ್ ಆದರೂ ಮಾಡಿದ್ದೀರಾ ನಿಮ್ಮ ಕರ್ಮಕ್ಕೆ? ಇಲ್ಲವೇ ಇಲ್ಲ. ಹಿಂದೂಗಳ ಪವಿತ್ರ 4 ಪೀಠಗಳನ್ನ ಹಿಂದೂ ವಿರೋಧಿ ಅಂತ ಹೇಳಿದರು. ಯಾರನ್ನ? ಶಂಕರ ಪೀಠವನ್ನು ಟ್ರೋಲ್ ಮಾಡಿದ್ರು. ಆಮೇಲೆ ಎಲ್ಲಿಗೆ ಬಂದು ಮುಟ್ಟಿದ್ರು ಗೊತ್ತುಂಟಾ? ಇಷ್ಟಕ್ಕೆ ಮುಗಿಲಿಲ್ಲ ಅಧ್ಯಕ್ಷರೇ, ಅಯೋಧ್ಯೆಯ ಶ್ರೀರಾಮನನ್ನೇ ಟ್ರೋಲ್ ಮಾಡಿದರು. ನಮ್ಮನ್ನು ಚುನಾವಣೆಯಲ್ಲಿ ಸೋಲಿಸಿದ ನೀನು ದೇವರೇ ಅಲ್ಲ, ಪಕ್ಷ. ಈಗ ಎರಡು ಬಿಜೆಪಿ, ಒಂದು ಮೋದಿ ಬಿಜೆಪಿ, ಇನ್ನೊಂದು ಒರಿಜಿನಲ್ ಬಿಜೆಪಿ. ಈಗ ಎರಡು RSS, ಒಂದು ಮೋದಿ RSS, ಇನ್ನೊಂದು ಒರಿಜಿನಲ್ RSS. ಒಟ್ಟಿನಲ್ಲಿ ಇಬ್ಬರಿಗೂ ಗತಿ ಗೊತ್ತೇ ಇಲ್ಲ. ಹಾಗಾಗಿ ಈ ಹಿಂದುತ್ವದ ಬಗ್ಗೆ ನೀವು ಇನ್ನು ಮಾತಾಡೋದು ಬಂದ್ ಮಾಡಿ. ನಾವು ಯಾವುದೇ ಅವಾಚ್ಯ ಶಬ್ದ ನಮ್ಮ ಅಧ್ಯಕ್ಷರು ಮಾತಾಡಿದ್ರು, ನಮ್ಮ ಲೀಡರ್ಗಳು ನಿನ್ನೆ, ನಾವು ಅದನ್ನು ಮಾತಾಡುದಿಲ್ಲ. ನಾವು ನೇರವಾಗಿ ಜನರೆದುರಿಗೆ ವಿಷಯವನ್ನು ಇಟ್ಟಿದ್ದೇವೆ. ಕರಾವಳಿ ಅಭಿವೃದ್ಧಿ ಆಗಬೇಕು. ಗೆದ್ದಂತ ಎಲ್ಲ MLAಗಳು ಪಕ್ಷಾತೀತವಾಗಿ ಕೂತ್ಕೊಂಡು ಅಭಿವೃದ್ಧಿಯ ಬಗ್ಗೆ ಗಮನ ಕೊಡಿ. ನಾವು ಮತ್ತೆ ಮತ್ತೆ ಇದನ್ನು ಮಾಡಲಿಕ್ಕೆ ತಯಾರಿಲ್ಲ. ಕಾಂಗ್ರೆಸ್ ರಾಷ್ಟ್ರದ್ರೋಹಿ. ಈ ಹಿನ್ನೆಲೆಯಲ್ಲಿ ಯಾವುದೇ ಎಷ್ಟೇ ದೊಡ್ಡ ಪೀಠದ ಸ್ಥಾನದಲ್ಲಿ ಕೂತ್ಕೊಂಡಿದ್ದು ಮಾತನಾಡಿದ್ರು ಅವರಿಗೆ ನಾನು ಉತ್ತರ ಕೊಟ್ಟೇ ಸಿದ್ಧ. ನಾವು ಉತ್ತರ ಕೊಟ್ಟೇ ಕೊಡ್ತೇವೆ, ಅದರ ಬಗ್ಗೆ ಮುಲಾಜಿಲ್ಲ. ನೀವು ಬಾಯಿ ಬಂದಾಗೆ ನೀವು ಮಾತಾಡ್ಬೋದಾ? ನೀವು ಮಾತಾಡ್ಬೋದು, ನಾವು ಉತ್ತರ ಕೊಡ್ತೇವೆ. ಯಾಕಂದ್ರೆ ಪಾಲಿಟಿಕ್ಸ್ ಇದು. ನೀವು ಮಾತಾಡಿದ್ದನ್ನು ಕೇಳಿಕೊಂಡಿರ್ಲಿಕ್ಕೆ ನಾವೆಂತ ನಾವು ಗೂಡಂಗಡಿಯಲ್ಲಿ ಸೋಡಾ ಮಾರ್ತಾ ಇದ್ದೇವಾ? ನಾವು ರಾಜಕೀಯವೇ ಮಾಡುದು. ನಿಮಗೆ ಪ್ರತ್ಯುತ್ತರ ಇನ್ನು ಪ್ರಾರಂಭ ಆಗ್ತದೆ.